ನಮಸ್ಕಾರ ಬಾಸು ಎಲ್ರಿಗೂ, welcome back to my YouTube channel. Yes, Navagraha movie re release ಆಗಿತ್ತು, ಸಿಕ್ಕಾಪಟ್ಟೆ ಹೈಪ್ನ ಕ್ರಿಯೇಟ್ ಮಾಡಿತ್ತು ಅಂತಲೇ ಹೇಳ್ಬೋದು. ಯಾಕಂದರೆ ನವಗ್ರಹ ಮೂವಿ ಆಲ್ರೆಡಿ ರಿಲೀಸ್ ಆಗಿಬಿಟ್ಟು 16 ವರ್ಷಗಳ ಕಳೆದು ಹೋದ್ರೂ ಆ ಮೂವಿಗೆ ಆದಂಥ ಸಪ್ರೇಟ್ ಆಗಿ ಒಂದು ಫ್ಯಾನ್ ಬೇಸ್ ಇತ್ತು. ಇವಾಗ ಆ ಮೂವಿ ಒಳ್ಳೆ ಇವಾಗ ರೀ ರಿಲೀಸ್ ಆಗಿದ್ದು ಸಾಕಷ್ಟು ಕ್ಯೂರಿಯಾಸಿಟಿ ಹೊತ್ಕೊಂಡಿತ್ತು. ಸಾಕಷ್ಟು ಡಿ ಬಾಸ್ ಅಭಿಮಾನಿಗಳು ಫಸ್ಟ್ ಡೇ ಫಸ್ಟ್ ಶೋ ಹೋಗಿ ಆ ಮೂವಿನ ನೋಡಿದ್ರು. ಕೆಲವೊಂದಿಷ್ಟು ಜನ ಕೂಡ ಕೇಳ್ತಾ ಇದ್ರು, ಕಾಮೆಂಟ್ ಸೆಕ್ಷನಲ್ಲೂ ಕೂಡ ಕೇಳ್ತಾ ಇದ್ರು ನನಗೆ ಕಲೆಕ್ಷನ್ ಎಷ್ಟಾಗಿರ್ಬೋದು ಅಂತ. ಅಂದಾಜು ಪ್ರಕಾರ ಹೇಳ್ಕೊಡ್ಬೇಕಂದ್ರೆ ಈ ಮೂವಿ ಬಂದ್ಬಿಟ್ಟು ಫಸ್ಟ್ ಡೇ 18ರಿಂದ 22 ಲಕ್ಷನ ಕಲೆಕ್ಷನ್ನ ಮಾಡಿತ್ತು. ಅದೇ ರೀತಿ ಸೆಕೆಂಡ್ ಡೇ ಬಂದ್ಬಿಟ್ಟು 15ರಿಂದ 18 ಲಕ್ಷನ ಕಲೆಕ್ಷನ್ನ ಮಾಡಿತ್ತು. ಆ್ಯಂಡ್ ಥರ್ಡ್ ಡೇ ಬಂದ್ಬಿಟ್ಟು 17ರಿಂದ 20 ಲಕ್ಷನ ಕಲೆಕ್ಷನ್ನ ಮಾಡಿತ್ತು. ಇದು 3 ದಿನದ ಗಳಿಕೆ ಮಾತ್ರ. ಇದು ಸ್ಯಾಟಲೈಟ್ ಪ್ರಕಾರ ಬಂದಿರೋ ಮಾಹಿತಿ. ಇನ್ನೂ ಮಾಹಿತಿ ಅಷ್ಟೊಂದು ಕ್ಲಾರಿಟಿ ಸಿಕ್ಕಿಲ್ಲ. ಒಟ್ಟಿನಲ್ಲಿ ನವಗ್ರಹ ಮೂವಿ ಇಲ್ಲಿವರೆಗೂ ಒಂದು 50ರಿಂದ 60 ಲಕ್ಷ ಗಳಿಕೆನ ಮಾಡಿದೆ ಅಂತಲೂ ಕೂಡ ಹೇಳ್ತಾ ಇದ್ರು. ಈ ಮೂವಿ ರೀ ರಿಲೀಸ್ ಆದ್ರೂ ಕೂಡ ಒಂದು ಎಷ್ಟರ ಮಟ್ಟಿಗೆ ಕ್ರೇಜ್ ಇದೆ ಅಂದರೆ, ಜನರನ್ನು ಹೊಳ್ಳಿ ಮತ್ತೆ ಥಿಯೇಟ್ರಿಗೆ ಕರೆಸೋ ಕೆಲಸವನ್ನು ಈ ನವಗ್ರಹ ಮೂವಿ ಮಾಡಿದೆ ಅಂತಲೇ ಹೇಳ್ಬೋದು. ಯಾಕಂದರೆ ಡಿ ಬಾಸ್ ಮೇಲೆ ಇಟ್ಟಿರುವಂಥ ಪ್ರೀತಿನ ಅವರ ಫ್ಯಾನ್ಸ್ಗಳು ಆ ಮೂವಿನ ನೋಡೋದ್ರ ಮೂಲಕ ವ್ಯಕ್ತಪಡಿಸಿದ್ರು. ಆ್ಯಂಡ್ ನೆಕ್ಸ್ಟ್ ಅದೇ ರೀತಿ ಕೂಡ ಇದೇ ತಿಂಗಳಲ್ಲೂ ಕೂಡ ಶ್ರೀ ಮುರಳಿಯವರ ಬಘೀರ ಮೂವಿನೂ ಕೂಡ ರಿಲೀಸ್ ಆಗಿತ್ತು. ಆ್ಯಂಡ್ ಹೊಂಬಾಳೆ ಫಿಲ್ಮ್ಸ್ ಅವರು ಕೂಡ ಸಾಕಷ್ಟು ಸಿನಿಮಾಗಳಿಗೆ ಪ್ರಮೋಷನ್ನು ಕೂಡ ಮಾಡಿದರು. ಆ್ಯಂಡ್ ಡಾಕ್ಟರ್ ಸೂರ್ಯ ಅವರು ಕೂಡ ಒಂದೊಳ್ಳೆ ಚಿತ್ರಕಥೆ ಹಾಗೂ ಡೈರೆಕ್ಷನ್ನ ಮಾಡಿದರು. ಈ ಮೂವಿನೂ ಕೂಡ ಟೋಟಲ್ ಕಲೆಕ್ಷನ್ ಬಂದ್ಬಿಟ್ಟು ಇಲ್ಲಿವರೆಗೂ 30 ಕೋಟಿ ಸಮೀಪ ಬಂದಿದೆ ಅಂತ ಹೇಳಿದ್ರು. 25 ಕೋಟಿ ಕಲೆಕ್ಷನ್ನ ದಾಟಿ ಅದು ಕೂಡ ಒಂದೊಳ್ಳೆ ಪ್ರದರ್ಶನ ಕಾಣ್ತಾ ಇದೆ. ಯಾಕಂದರೆ ಈ ವರ್ಷದಲ್ಲಿಯೂ ಕೂಡ ಶ್ರೀ ಮುರಳಿ ಅವರಿಗೆ ಒಂದು ಬ್ಲಾಕ್ ಬಸ್ಟರ್ ಹಿಟ್ ಕೊಟ್ಟಂಥ ಮೂವಿ ಬಘೀರ. ಜನರು ಕೂಡ ಸಿಕ್ಕಾಪಟ್ಟೆ ಮೆಚ್ಕೊಂಡಿದ್ರು. ಒಂದೊಳ್ಳೆ ಸ್ಟೋರಿ ಲೈನು, ಅದೇ ರೀತಿ ಡೈರೆಕ್ಷನ್ ಕೂಡ ಮಸ್ತ್ ಸಖತ್ತಾಗಿ ಮಾಡಿದಾರೆ ಅಂತಲೇ ಹೇಳ್ಬೋದು. ಆ್ಯಂಡ್ VFX ಆಗಿರ್ಬೋದು, ಆ್ಯಂಡ್ ಬಘೀರ ಮೂವಿಯಲ್ಲಿ ಆ್ಯಕ್ಟ್ ಮಾಡಿದಂಥ ವೇದಾಂತ್ ಮತ್ತು ಬಘೀರ ಎರಡೂ ಕ್ಯಾರೆಕ್ಟರ್ನ ಜನ ತಗೊಂಡಂಥ ರೀತಿ ಆಗಿರ್ಬೋದು, ಒಂದೊಳ್ಳೆ ಚಿತ್ರನ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಒಟ್ಟಿನಲ್ಲಿ ಬಘೀರ ಅಂತೂ ಈ ವರ್ಷದ ಬ್ಲಾಕ್ ಬಸ್ಟರ್ ಮೂವಿ ಅಂತಲೇ ಹೇಳ್ಬೋದು. ಆ್ಯಂಡ್ ನೆಕ್ಸ್ಟ್ ಅದೇ ರೀತಿ ಕೂಡ ಇನ್ನು ಸಾಕಷ್ಟು ದರ್ಶನ್ ಸರ್ ಅವರ ಇನ್ನೊಂದು ಮೂವಿನ ರೀ ರಿಲೀಸ್ ಮಾಡೋದಕ್ಕೆ ಅಂತೂ ರೆಡಿ ಆಗಿದ್ದಾರೆ ಅಂತ ಹೇಳ್ಕೊತೀನಿ. ನೆಕ್ಸ್ಟ್ ಸಂಗೊಳ್ಳಿ ರಾಯಣ್ಣನೂ ಕೂಡ ರಿಲೀಸ್ ಆಗುತ್ತೆ ಅಂತ ಹೇಳ್ಕೊಂಡಿದ್ರು. ಒಟ್ಟಿನಲ್ಲಿ ಅದು ಮುಂದಿನ ವರ್ಷನೂ ರೀ ರಿಲೀಸ್ ಆಗಬಹುದು. ಒಟ್ಟಿನಲ್ಲಿ ಈ ವರ್ಷ ಆಲ್ಮೋಸ್ಟ್ ದರ್ಶನ್ ಸರ್ ಅವರ ಕರಿಯ ಮತ್ತು ನವಗ್ರಹ ಮೂವಿ ರೀ ರಿಲೀಸ್ ಆಗಿ ಒಂದು ಹೈಪ್ನ ಕ್ರಿಯೇಟ್ ಮಾಡಿತ್ತು. ಸಿಕ್ಕಾಪಟ್ಟೆ ಫ್ಯಾನ್ಸನ್ನ ಥಿಯೇಟರ್ನತ್ತ ಕರೆಸೋ ರೀತಿ ಕೆಲಸ ಮಾಡಿದ್ದು. ಒಟ್ಟಿನಲ್ಲಿ ನವಗ್ರಹ ಮೂವಿ ಟೋಟಲ್ ಆಗಿ ಇಲ್ಲಿವರೆಗೂ 50ರಿಂದ 60 ಲಕ್ಷ ಕಲೆಕ್ಷನ್ನ ಮಾಡಿದೆ. ಈ ವರ್ಷ ಸಾಕಷ್ಟು ಸಿನಿಮಾಗಳು ಕೂಡ ಏನೊಂದು ಒಳ್ಳೆ ಕಲೆಕ್ಷನ್ನ ಮಾಡಿದ್ದು.
ಭೀಮಾ ಆಗಿರ್ಬೋದು, ಹಾಗೆ ಕೃಷ್ಣ ಪ್ರಣಯ ಸಖಿ ಆಗಿರ್ಬೋದು, ಆ್ಯಂಡ್ ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಬಘೀರ ಆಗಿರ್ಬೋದು. ಒಂದೊಳ್ಳೆ ಸಿನಿಮಾಗಳು ಈ ವರ್ಷ ಬ್ಲಾಕ್ ಬಸ್ಟರ್ ಆಗಿದ್ದು. ನಿಮಗೆ ಹೇಗೆ ಅನಿಸ್ತು ಈ ಕಲೆಕ್ಷನ್ ಬಗ್ಗೆ? ದಯವಿಟ್ಟು ಬೇಕಾದ್ರೆ ಕಮೆಂಟ್ ಮಾಡಿ. ಎಸ್, thank you. ಚಾನಲ್ಗೆ ಯಾರಾದರೂ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. ಎಸ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್ ಆ್ಯಂಡ್ ಬಾಯ್.